ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಸಂಚಿಕೆ ninagaagi ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕಪಿಲ್ ಕಪಿಲ್ ನೀನೇನು ಅಟ್ಯಾಕ್ ಮಾಡಿದ್ದು ಅಂತ ಭಾಮಿನಿ ಕೇಳ್ತಾಳೆ. ಕಪಿಲ್ ಹೇಳ್ತಾನೆ, ಇಲ್ಲಮ್ಮ ನಾನು ಮಾಡಿಲ್ಲ. ಜೀವ ಬೆಲ್ಟ್ ಎತ್ಕೊಂಡು ಇಲ್ವಾ ಇಲ್ವಾ ಅಂತ ಬೆಲ್ಟ್ ತಗೊಂಡು ಹೊಡಿತಾನೆ. ಭಾಮಿನಿ ಸಂಜೀವ ಅವನಿಗೇನು ಮಾಡಬೇಡ, ಸಂಜೀವ ಅವನಿಗೇನು ಮಾಡಬೇಡ ಅಂತ ಪದೇ ಪದೇ ಕೇಳ್ಕೊಂತಾಳೆ. ಆದರೆ ಜೀವ ಹೊಡಿತಾನೆ ಇರ್ತಾನೆ. ಭಾಮಿನಿ ಮನಸ್ಸಲ್ಲಿ ಅನ್ಕೊಂತಾಳೆ, ಅಯ್ಯೋ ನಮ್ಮ ಯಜಮಾನ್ರನ್ನ ಇವನು ಹೊಡೆದ, ಈಗ ಇವನ್ನ ಅವನು ಹೊಡಿತಾ ಇದ್ದಾನೆ, ಕರ್ಮ ಯಾರನ್ನು ಬಿಡಲ್ಲ ಅನಿಸುತ್ತೆ, ಅದು ಇದೇನಾ ಅಂತ ಮನಸ್ಸಲ್ಲಿ ಅನ್ಕೊಂತಿರ್ತಾಳೆ. ಆಗ ಕಪಿಲ್ ನಾನು ಮಾಡಿಲ್ಲ, ನಾನೇನು ಮಾಡಿಲ್ಲ ಕಣೋ ಅಂತ ಕಿರ್ಚಾಡ್ತಾ ಇರ್ತಾನೆ. ಆದರೆ ಜೀವ ಹೊಡಿತಾನೆ ಇರ್ತಾನೆ. ಈಶ್ವರ್ ಅವರು ಓಡ್ ಬಂದು, ಏ ಸಂಜೀವ ಬಿಡೋ ಅವನ್ನ, ಸಂಜೀವ. ಜೀವ ಹೇಳ್ತಾನೆ, ಅಟ್ಯಾಕ್ ಮಾಡಿದ್ದು ಇವನೇ ಚಿಕ್ಕಪ್ಪ, ಅದಕ್ಕೆ ಸಾಕ್ಷಿ ಈ ಬಟನ್ನು. ಈಶ್ವರ್ ಅವರು ಕೋಪದಿಂದ ಕಪಿಲ್ಗೆ ಹೊಡೆದು, ಅಯ್ಯೋ ಪಾಪಿ, ಇಂಥ ಕೆಲಸಕ್ಕೆ ಕೈ ಹಾಕಿದೀಯ ನೀನು. ಕಪಿಲ್ ಅವ್ರ ತಂದೆಗೆ ಹೇಳ್ತಾನೆ, ಏ ನಾನೇನೂ ಮಾಡಿಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಜೀವ ನಾನು ಸುಳ್ಳು ಹೇಳ್ತಾ ಇದ್ದೀನಂತ ಕೋಪದಿಂದ ಹೊಡೆಯೋಕೆ ಹೋಗ್ತಾನೆ. ಆಗ ಬಾಲ ಹೇಳ್ತಾನೆ, ಏ ಜೀವ, ರಚನನಿಗೆ ಜಿ ಪ್ರಜ್ಞೆ ಬಂದಿದೆ ಚಿಕ್ಕಪ್ಪ, ನಾಳೆ ಪೊಲೀಸ್ನವ್ರು ಬಂದು ಇನ್ವೆಸ್ಟಿಗೇಷನ್ ಮಾಡೋವರೆಗೂ ಇವನು ಈ ಮನೆ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ, ಬೈ ಚಾನ್ಸ್ ಏನಾದರೂ ಇವನು ಹೋದರೆ ಗೊತ್ತಲ್ಲ ಅಂತ ಬೆಲ್ಟ್ ಕೋಪದಲ್ಲಿ ತೋರಿಸ್ತಾನೆ. ಜೀವ rachana ಹತ್ರ ಬಂದು, rachana ಈ ಭಯಕ್ಕೆ ರೀ, ಈ ಭಯಕ್ಕೇನೆ ನಾನು ಇಲ್ಲಿಗೆ ಬರಲ್ಲ ಅಂತ ಹಠ ಮಾಡಿದ್ದು, ನಿಮಗೆ ಇವಾಗ ಅರ್ಥ ಆಗ್ತಾ ಇದೆಯಾ? ಬಾಲ ಹೇಳ್ತಾನೆ, ನಾವು ಇಲ್ಲಿರೋದೇ ಡೇಂಜರ್ ಅನಿಸುತ್ತೆ, ನಾವು ಇಲ್ಲಿಂದ ಹೊರಟೋಗ್ಬಿಡ್ಬೇಕು rachana ಅಂತ ಬಾಲ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಬೇಬಿ ಹೇಳ್ದಂಗೆ ಬೇಬಿ ಹೇಳ್ದಂಗೆ ನಾವು ಹಳೆ ಮನೆಗೆ ವಾಪಸ್ ಹೋಗ್ಬಿಡೋಣ ಅಮ್ಮ. rachana ಹೇಳ್ತಾಳೆ, ನನಗೂ ಇದೇ ಯೋಚನೆ ಇತ್ತು ಅಟ್ಯಾಕ್ ಆಗೋ ಮುಂಚೆವರೆಗೂ, ಈಗ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ, ಇನ್ಮೇಲೆ ನಾವು ಇದೇ ಮನೇಲಿ ಇರಬೇಕು ಅಂತ. ಜೀವ ಗಾಬರಿಯಿಂದ, rachana ಏನು ಹೇಳ್ತಾ ಇದ್ದೀರಾ ನೀವು? rachana ಹೇಳ್ತಾಳೆ, ನಾವು ಓಡೋದಕ್ಕೆ ಶುರು ಮಾಡಿದ್ರೆ ಅವರು ನಮ್ಮನ್ನು ಓಡಿಸ್ತಾನೆ ಇರ್ತಾರೆ ಜೀವ, ನಮ್ಮ ಮನೆಯಲ್ಲಿ ನಮ್ಮನ್ನೇ ಅಟ್ಯಾಕ್ ಮಾಡೋಕ್ಕೆ ನೋಡ್ತಾರಂದರೆ ಅವರಿಗೆ ಅದೆಷ್ಟು ಧೈರ್ಯ ಇರಬೇಡ, ನಾವು ಆ ಧೈರ್ಯನ ಒಡೆದು ಹಾಕಬೇಕು, ನಾವು ಹೆದರ್ಕೊಂಡು ಓಡೋಗೋ ಹೇಡಿಗಳಲ್ಲ, ನಾವು ತಿರುಗಿಸ್ಕೊಡ್ತೀವಿ ಅಂತ ಅವ್ರಿಗೆ ಹೇಳಬೇಕು. ಬಾಲ ಹೇಳ್ತಾನೆ, ಅದಕ್ಕೆ ನಾವು ಬದುಕಿರಬೇಕು ಅಲ್ವಾ rachana? ಆಗ rachana ಹೇಳ್ತಾಳೆ, ಸಾಯಿಸೋರು ನಾವು ಎಲ್ಲಿದ್ದರೂ ನಮ್ಮನ್ನು ಸಾಯಿಸ್ತಾರೆ ಬಾಲ, ಕಾರಣ ಏನು? ಆಸ್ತಿ. ಅದೀಗ ಯಾರ ಹೆಸರಲ್ಲಿದೆ? ಕೃಷ್ಣನ ಹೆಸರಲ್ಲಿ. ಅಲ್ಲಿಗೆ ನಾವೆಷ್ಟೇ ದೂರ ಹೋದರೂ ಅವ್ರು ನಮ್ಮನ್ನು ಚೇಸ್ ಮಾಡ್ಕೊಂಡು ಬಂದೇ ಬರ್ತಾರಲ್ವಾ, ಮೊದಲೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಇದ್ರ ಹಿಂದೆ ಯಾರಿದಾರಂತ ಗೊತ್ತಾಗುತ್ತೆ, ಆಮೇಲೆ ಮುಂದೆ ಏನು ಅನ್ನೋದನ್ನು ಪ್ಲಾನ್ ಮಾಡ್ಬೋದು. ಜೀವ ಹೇಳ್ತಾನೆ, ಅಟ್ಯಾಕ್ ಆದ ಕೋಪದಲ್ಲಿ ನೀವು ಏನೇನೋ ಮಾತಾಡ್ತಾ ಇದ್ದೀರಾ ಅನ್ನಿಸ್ತಾ ಇದೆ. ಇಲ್ಲ ಜೀವ ಅಂತ rachana ಹೇಳಿದಾಗ ಜೀವ ಹೇಳ್ತಾನೆ, ನೀವು ಮೊದಲು ರೆಸ್ಟ್ ಮಾಡಿ, ಈ ವಿಷಯದ ಬಗ್ಗೆ ನಾಳೆ ಮಾತಾಡೋಣ. ರಚನನ ಮಲಗಿಸ್ಬಿಟ್ಟು ಬಾಲ ಹಾಗೆ ಜೀವ ಸನ್ನೆ ಮಾಡಿಕೊಂಡು ಹೊರಡ್ತಾರೆ.
ಎಲ್ಲರೂ ಮನೆಯಲ್ಲಿ ನಿಂತಿರ್ತಾರೆ. ಆಗ ಪೊಲೀಸರು ಕೇಳ್ತಾರೆ, rachana ಮೇಲೆ ಅಟ್ಯಾಕ್ ಆದಾಗ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಈಶ್ವರ್ ಅವರು ಹೇಳ್ತಾರೆ, ಸಾಮಾನ್ಯವಾಗಿ ಕರೆಂಟ್ ಹೋದ ಕೂಡಲೇ ಯು ಪಿ ಎಸ್ ಆನ್ ಆಗುತ್ತೆ, ಆದರೆ ನಿನ್ನೆ ಯಾಕೋ ಅದು ಕೈ ಕೊಡ್ತು. ಪೊಲೀಸ್ ಅವರು ಹೇಳ್ತಾರೆ, ಅದೇ ಕೈ ಕೊಡ್ತಾ ಅಥವಾ ಬೇರೆ ಯಾರಾದರೂ ಕೈ ಕೊಡೋ ಹಾಗೆ ಮಾಡಿದ್ರಾ? ನಮ್ಮ ಹುಡುಕಾಟದ ಪ್ರಕಾರ ಮೊದಲಿಗೆ ಸೆಕ್ಯೂರಿಟಿ ಗಾರ್ಡ್ನ ಇನ್ವೆಸ್ಟಿಗೇಷನ್ ಮಾಡಿದ್ವಿ, ಔಟ್ಸೈಡರ್ಸ್ ಯಾರೂ ಬಂದಿಲ್ಲ ಅಂತ ಹೇಳ್ದ. That means ಯಾರೋ ಕಳ್ತನದಿಂದ ಕಾಂಪೌಂಡ್ನ ಜಂಪ್ ಮಾಡಿ ಬಂದಿದ್ದಾರೆ. ವಿಚಿತ್ರ ಏನು ಅಂದರೆ ಆ ಸಮಯದಲ್ಲಿ ಮೇನ್ ಡೋರ್ ಓಪನ್ ಇತ್ತು. ಯಾಕೆ ಅಷ್ಟೊತ್ತಲ್ಲಿ ಮನೆ ಡೋರ್ನ ಓಪನ್ ಮಾಡಿ ಯಾರು ಹೊರಗಡೆ ಹೋಗಿದ್ರು ಅಂತ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಸಾಮಾನ್ಯವಾಗಿ ನಮ್ಮ ಮನೆ ಬಾಗಿಲು ಓಪನ್ನೇ ಇರುತ್ತೆ, ಬಿಸ್ನೆಸ್ ಫ್ಯಾಮಿಲಿ ಅಲ್ವಾ, ಮೀಟಿಂಗು ಅದು ಇದು ಅಂತ ಮುಗಿಸ್ಕೊಂಡು ಯಾರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಹಾಗಾಗಿ ಓಪನ್ ಇರುತ್ತೆ. ಕನಕಾಂಬರಿ ಹೇಳ್ತಾಳೆ, ಸೆಕ್ಯೂರಿಟಿ ಇರ್ತಾನೆ, ಹಾಗಾಗಿ ಭಯ ಇಲ್ಲ ಅಂತ ಇತ್ತು, ಇನ್ಮೇಲೆಯಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತೀವಿ. ಪೊಲೀಸವರು ಮತ್ತೆ ಕೇಳ್ತಾರೆ, ನಿನ್ನೆ ರಾತ್ರಿ ಅಟ್ಯಾಕ್ ಆದ ಟೈಮಲ್ಲಿ ಮನೇಲಿದ್ದ ಐದು ಜನ ಇರಲಿಲ್ಲ ಅಂತ ಕಂಪ್ಲೇಂಟಲ್ಲಿದೆ. ರಾಣಾ, ಕಪಿಲ್, ಕನಕಾಂಬರಿ, ಭಾಮಿನಿ ದೇವಿ ಇಷ್ಟು ಜನ ಈ ಕಡೆ ಬಂದು ನಿಂತ್ಕೊಳ್ಳಿ. ಜೀವನಿಗೆ ಪೊಲೀಸ್ನವರು ಕೇಳ್ತಾರೆ, ಮಿಸ್ಟರ್ ಸಂಜೀವ್, ಇವರಲ್ಲಿ ನಿನಗೆ ಯಾರ ಮೇಲೆ ಡೌಟ್ ಇದೆ? ಜೀವ ಹೇಳ್ತಾನೆ, ಸರ್ ಇವರೆಲ್ಲ ನನ್ನ ಫ್ಯಾಮಿಲಿ, ಇವ್ರು ಯಾಕೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ? ಪೊಲೀಸ್ ಅವರು ಹೇಳ್ತಾರೆ, ಆಸ್ತಿಗೋಸ್ಕರನೇ ಮರ್ಡರ್ಗಳು ಹೆಚ್ಚಾಗ್ತಾ ಇದೆ ಫ್ಯಾಮಿಲಿ ಒಳಗಡೆನೆ, ದಿನ ನೋಡಲ್ವಾ ನೀವು ಪೇಪರಲ್ಲಿ ನ್ಯೂಸಲ್ಲಿ? ಜೀವ ಹೇಳ್ತಾನೆ, ನಿಜಾನೇ, ನಮ್ಮ ಮನೇಲಿ ಆ ಥರದ್ದು ಮೆಂಟಾಲಿಟಿ ಇರೋರು ಯಾರೂ ಇಲ್ಲ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಗಂಟ್ಲು ಒಳಗಡೆ ಚಾಕು ಇಳಿಯೋವರೆಗೂ ಪ್ರತಿಯೊಬ್ಬರು ಹೀಗೆ ಮಾತಾಡ್ತಾ ಇರ್ತಾರೆ. ರಾಣನಿಗೆ ಪೊಲೀಸ್ನವ್ರು ಕೇಳ್ತಾರೆ, ನಿನ್ನೆ ರಾತ್ರಿ ಅಟ್ಯಾಕ್ ಆದ ಸಮಯದಲ್ಲಿ ನೀವು ಎಲ್ಲಿದ್ರಿ ಅಂತ. ಆಗ ರಾಣ ಹೇಳ್ತಾನೆ, ನಿನ್ನೆ ರಾತ್ರಿ ನಾನು ನನ್ನ ತಮ್ಮ ಒಂದು ಪಾರ್ಟಿನ ಅಟೆಂಡ್ ಮಾಡೋಕೆ ಹೋಗಿದ್ವಿ. ಕಪಿಲ್ ಹೇಳ್ತಾನೆ, ಇದು ರೆಸಾರ್ಟ್ದು C C T V footage ಅಂತ. ಪೊಲೀಸ್ನವ್ರು ಕೇಳ್ತಾರೆ, ಪರವಾಗಿಲ್ವೇ ಸಿ ಸಿ ಟಿ ವಿ ಫುಟೇಜನ್ನು ಮೊಬೈಲಲ್ಲಿ ಇಟ್ಕೊಂಡಿದ್ದೀರಾ? ಅಲ್ಲಿಗೆ ಪೊಲೀಸವ್ರು ಬರ್ತಾರೆ, ನಿಮ್ಮನ್ನು ಎನ್ಕ್ವೈರಿ ಮಾಡ್ತಾರೆ ಅಂತ ನಿಮಗೆ ಮೊದಲೇ ಗೊತ್ತಿತ್ತು ಅನಿಸುತ್ತೆ. ರಾಣ ಹೇಳ್ತಾನೆ, ಇಲ್ಲ ಸರ್, ಬೆಳಿಗ್ಗೆ ಸಂಜೀವ ಕಂಪ್ಲೇಂಟ್ ಕೊಡ್ತೀನಂತ ಹೇಳಿದ ಮೇಲೆ ನಾವು ಎಲ್ಲಿ ಹೋಗಿದ್ವಿ ಅಂತ ಪ್ರೂಫ್ ಬೇಕಲ್ವಾ, ಅದಕ್ಕೋಸ್ಕರ ಬೆಳಿಗ್ಗೆ ಈ ಫುಟೇಜ್ನ ತರಿಸ್ದೆ. ಕನಕಾಂಬರಿನ ಕೇಳ್ತಾನೆ, ನೀವೆಲ್ಲಿದ್ರಿ ಆ ಟೈಮಲ್ಲಿ? ಕನಕಾಂಬರಿ ಕೇ ಹೇಳ್ತಾಳೆ, ಅದು ಇನ್ಸ್ಪೆಕ್ಟರ್ ಶ್ರೀನಿವಾಸನ ದೇವಸ್ಥಾನದಲ್ಲಿ ಹರಿಕತೆ ಓದ್ತಾ ಇದ್ರು, ಅದಕ್ಕೆ ನಾನು ಭಾಮಿನಿ ಹೋಗಿದ್ವಿ ಅಂತ ಹೇಳಿದಾಗ ಭಾಮಿನಿ ಹೇಳ್ತಾಳೆ, ಹೌದು ಹೌದು, ಇಲ್ಲಿ ನೋಡಿ ಇನ್ವಿಟೇಷನ್ ಕಾರ್ಡು. ಪೊಲೀಸವರು ಹೇಳ್ತಾರೆ, ಪ್ರತಿಯೊಬ್ಬರು ಸಾಕ್ಷಿನ ತುಂಬ ಕೇರ್ಫುಲ್ಲಾಗಿ ಇಟ್ಕೊಂಡಿದ್ದೀರಾ. ದೇವಿಯವರೇ ನೀವೆಲ್ಲಿಗೆ ಹೋಗಿದ್ರಿ ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ಅವಳು ನಮ್ಮ ಜೊತೆ ರೆಸಾರ್ಟಲ್ಲೇ ಇದ್ಲು ಅಂತಂದು ಮತ್ತೆ ಸಿ ಸಿ ಟಿ ವಿ ಫುಟೇಜ್ನ ತೋರಿಸ್ತಾನೆ.
ಜೀವನಿಗೆ ಶಾಕ್ ಆಗುತ್ತೆ. ಜೀವ ನೆನ್ಪು ಮಾಡ್ಕೊತಾನೆ, ನಾನು ದೊಡ್ಡಮ್ಮನಿಗೋಸ್ಕರ ಮಾತ್ರೆಗಳನ್ನು ತರಕ್ಕೆ ಹೊರಗಡೆ ಹೋಗಿದ್ದೆ ಅಂತ ಹೇಳಿದ್ದನ್ನು ನೆನೆಸ್ಕೊಂಡು ದೇವಿ ನನ್ನ ಹತ್ರ ಸುಳ್ಳು ಹೇಳಿದಾಳ ಅಂತ ಮನಸ್ಸಲ್ಲೇ ಅನ್ಕೊತಾನೆ. ಬಾಲ ಕೇಳ್ತಾನೆ, ಇವ್ರ ಜೊತೆ ರೆಸಾರ್ಟಲ್ಲಿದ್ದ, ಮತ್ತೆ ಅತ್ತೆಗೆ ಮೆಡಿಸನ್ ತರಕ್ಕೆ ಹೋಗಿದ್ದೆ ಅಂತ ಹೇಳ್ದೆ ನಮ್ಮ ಹತ್ರ. ಜೀವ ಕೋಪದಿಂದ ದೇವಿ ದೇವಿ ಹೇಳ್ತಾಳೆ, ಅಣ್ಣ ನಾನಿದನ್ನು ಆಮೇಲೆ ನಿನಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೀವ ಹೇಳ್ತಾನೆ, ಸರ್ ನಾನಿಲ್ಲಿ ಯಾರನ್ನು ನಂಬಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ, ನೀವು ಇನ್ವೆಸ್ಟಿಗೇಷನ್ ಮಾಡಿ ತಪ್ಪು ಮಾಡಿದವ್ರನ್ನ ಕಂಡು ಹಿಡೀರಿ. ಪೊಲೀಸ್ನವ್ರು ಕೇಳ್ತಾರೆ, ಇವ್ರು ಯಾರು ಅಲ್ಲ ಅಂದಮೇಲೆ ಅಟ್ಯಾಕ್ ಮಾಡಿರೋ ಮಾಸ್ಕ್ ವ್ಯಕ್ತಿ ಯಾರು? ಸರಿ ನಾನು ಅದೆಲ್ಲ ನೋಡ್ಕೊತೀನಿ, rachana ಮೇಡಮ್ ಅವರು ಎಲ್ಲಿದ್ದಾರೆ? ಜೀವ ಹೇಳ್ತಾನೆ, ಡಾಕ್ಟ್ರು ಸ್ಟ್ರಾಂಗ್ ಮಾತ್ರೆಗಳನ್ನು ಕೊಟ್ಟಿದ್ದರು, ಅದಕ್ಕೆ ಇನ್ನೂ ಎದ್ದಿಲ್ಲ, ಕರಿಬೇಕಾ ಸರ್ ಅಂತ ಹೇಳಿದಾಗ ಪೊಲೀಸ್ನವ್ರು ಹೇಳ್ತಾರೆ, ಬೇಡ ಬಿಡಿ, ಇಷ್ಟರಲ್ಲೇ ಆ ಅಟ್ಯಾಕರ್ಸನ್ನ ಹಿಡಿತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಬಾಲ ಹೇಳ್ತಾನೆ, ಜೀವ ಸಾಕ್ಷಿಗಳನ್ನೆಲ್ಲ ಮನೇಲಿ ಎಲ್ಲರೂ ಕೈಯಲ್ಲೇ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂದರೆ ಆ ಮಾಸ್ಕ್ ವ್ಯಕ್ತಿ ಇವರಲ್ಲೇ ಯಾರೋ ಒಬ್ಬರು ಅನ್ನೋದು ನನಗೆ ಅನುಮಾನ. ಹೌದು, ಈ ದೇವಿ ಯಾಕೆ ರೆಸಾರ್ಟ್ ವಿಷಯನ ನಮ್ಮಿಂದ ಮುಚ್ಚಿಟ್ಲು? ಇಲ್ಲಿ ನಿಧಿ ಫೋನ್ ರಿಂಗ್ ಆಗುತ್ತೆ. ಫೋನ್ ಎತ್ಬಿಟ್ಟು ಹೇಳ್ತಾಳೆ, ಕೃಷ್ಣ ತಾನೇ ಮಾತಾಡ್ತಾ ಇರೋದು ಅಂತ. ಅದಕ್ಕೆ ಕೃಷ್ಣ ಹೇಳ್ತಾಳೆ, ಹೌದು. ನಿಧಿ ಹೇಳ್ತಾಳೆ, ಯಾಕೆ ವಾಯ್ಸ್ ಒಂಥರ ಇದೆ, ಅಳ್ತಾ ಇದೀಯಾ ಅಂತ. ಆಗ ಕೃಷ್ಣ ಹೇಳ್ತಾಳೆ, ಇಲ್ಲ. ನಿಧಿ ಹೇಳ್ತಾಳೆ, ಮತ್ತೆ ಮನೇಲಿ ಏನಾದರೂ ಪ್ರಾಬ್ಲಮ್ಮಾ? ಕೃಷ್ಣ ಹೇಳ್ತಾಳೆ, ಹೌದು ನಿಧಿ, ರಾತ್ರಿ ಯಾರೋ ಅಪ್ಪನ ಮೇಲೆ ಅಮ್ಮನ ಮೇಲೆ ಅಟ್ಯಾಕ್ ಮಾಡಿದ್ರಂತೆ, ಅಮ್ಮನ ಕೈಗೆ ಚಾಕು ಏಟ್ ಬಿದ್ದಿದೆ, ನನಗೆ ಭಯ ಆಗ್ತಿದೆ ನಿಧಿ. ನಿಧಿ ಹೇಳ್ತಾಳೆ, ಕೃಷ್ಣ ನೀನೇನು ಹೆದರ್ಕೋಬೇಡ, ಅಕ್ಕ ಹೇಗಿದ್ದಾಳೆ ಇವಾಗ? ಆಗ ಕೃಷ್ಣ ಹೇಳ್ತಾಳೆ, ಸ್ವಲ್ಪ ಬೆಟರ್ ಆಗಿದ್ದಾರೆ. ನಿಧಿ ಹೇಳ್ತಾಳೆ, ಸರಿ ಇವಾಗ ನಾನು ಹೊರಟು ಅಲ್ಲಿಗೆ ಬರ್ತೀನಿ, ನೀನೇನು ವರಿ ಮಾಡ್ಕೋಬೇಡ ಆಯಿತಾ ಅಂತ ಹೇಳ್ತಾಳೆ. ಇಲ್ಲಿ ರಾಣ ಕಪಿಲ್ನ ತೋರಿಸ್ತಾರೆ. ರಾಣ ಹೇಳ್ತಾನೆ, ಕಪ್ಪು ನಿಜ ಹೇಳು, ಆ rachana ನ ಮೇಲೆ ಅಟ್ಯಾಕ್ ಮಾಡಿದ್ದು ನೀನೇ ತಾನೇ? ಕಪಿಲ್ ಹೇಳ್ತಾನೆ, ಅಣ್ಣ ಅವಳ ಮೇಲೆ ಸ್ಕೆಚ್ ಹಾಕಿದ್ದಂತೂ ನಿಜ, ಆದರೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಪ್ಲಾನ್ ಚೇಂಜ್ ಆಗಿ ನಾವೇ ಮನೆಯಿಂದ ಆಚೆ ಹೋದ್ವಲ್ಲಣ್ಣ. ರಾಣ ಹೇಳ್ತಾನೆ, ಹೌದು, ಹಾಗಿದ್ರೆ ಮಾಡಿದ್ಯಾರು? ನಮ್ಮ ಮನೇಲೇ ಯಾರೋ ಅತಿ ಬುದ್ಧಿವಂತರು ಇದ್ದಾರೆ ಕಪ್ಪು, ಇಲ್ಲ ಅಂದರೆ ಅವ್ರು ಅಟ್ಯಾಕ್ ಮಾಡಿ ನಿನ್ನ ಶರ್ಟ್ ಬಟನ್ನ ಅಲ್ಲಿ ಬಿಸಾಕಿ ನಿನ್ನನ್ನು ಯಾಕೆ ಸಿಕ್ಕಾಕ್ಸಕ್ಕೆ ನೋಡಬೇಕು, ಹೌದಲ್ವಾ ಅಂತ ಕಪಿಲ್ ಹೇಳಿದಾಗ ರಾಣ ಹೇಳ್ತಾನೆ, ಯಾರೋ ನಮ್ಮನ್ನು ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನಮಗೂ ಸಂಜೀವನಿಗೂ ಆಗ್ಬರಲ್ಲ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ, ಅದನ್ನೇ ಅವರು ಪ್ಲಸ್ ಪಾಯಿಂಟ್ ಮಾಡಿಕೊಂಡು ಅವ್ರ ಟಾರ್ಗೆಟ್ನ ಅಚೀವ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಯಾರಣ್ಣ ಅವರು ಅಂತ ಕಪಿಲ್ ಕೇಳಿದಾಗ ರಾಣ ಹೇಳ್ತಾನೆ, ಇಂಥವ್ರೆ ಅಂತ ಎಕ್ಸೈಟಾಗಿ ಇಂಥವ್ರೆ ಅಂತ ಹೇಳೋಕ್ಕಾಗ್ತಾ ಇಲ್ಲ ಕಪ್ಪು ನನ್ನ ಕೈಲಿ, ಆದರೆ ನಮ್ಮ ದುಶ್ಮನ್ಗಳು ನಮ್ಮ ಜೊತೆಲೇ ಇದ್ದಾರೆ, ಚಾನ್ಸ್ ಏನಾದರೂ ಸಿಕ್ಕಿದ್ರೆ ನಮ್ಮನ್ನೇ ಹಾಕಿಬಿಡೋಣ ಅಂತ ಕಾಯ್ತಾ ಇದ್ದಾರೆ, ಇನ್ಮೇಲೆ ನಾವು ತುಂಬ ಕಾಶಿಯಸ್ ಆಗಿರಬೇಕು ಕಪ್ಪು. ಕಪಿಲ್ ಅನುಮಾನದಿಂದ, ಅಣ್ಣ ದೇವಿ ಏನಾದರೂ? ಅದಕ್ಕೆ ರಾಣ ಹೇಳ್ತಾನೆ, ಅವಳು ಹೇಗೋ ಕಪ್ಪು, ಅವಳು ನಮ್ಮ ಜೊತೆನೇ ರೆಸಾರ್ಟಲ್ಲಿ ಇದ್ಲು ತಾನೇ?
ಕಪಿಲ್ ಹೇಳ್ತಾನೆ, ಕರೆಕ್ಟ್ ಅಲ್ವಾ, ಅವಳ ಜೊತೆ ಮಾತಾಡಬೇಕು ಅಂತ ನಾವೇ ಕರ್ಸ್ಕೊಂಡ್ವಲ್ಲ. ರೆಸಾರ್ಟಲ್ಲಿ ನಡೆದಿದ್ದನ್ನು ನೆನ್ಪು ಮಾಡ್ಕೊತಾರೆ. ಆಗ ಇಬ್ಬರು ಕುಡ್ಕೊಂತ ಅಣ್ಣ ಕಪಿಲ್ ಹೇಳ್ತಾನೆ, ಅಣ್ಣ ದೇವಿ ಬರ್ತಾಳಂತೀಯ? ರಾಣ ಹೇಳ್ತಾನೆ, ಅಲ್ಲಿ ನೋಡು ಬಂದೇ ಬಿಟ್ಲು. ರಾಣ ಹೇಳ್ತಾನೆ, welcome my dear sister. Devi ಹೇಳ್ತಾಳೆ, ಏನು ರಾಣ ನನ್ನನ್ನು ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ದು, ಅದು ಇಂಥ ಜಾಗಕ್ಕೆ? ರಾಣ ಹೇಳ್ತಾನೆ, ನಾನು ಸ್ಟ್ರೈಟಾಗಿ ಮೇನ್ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಗಾರ್ಡಿಯನ್ ರೈಟ್ಸ್ನ ನನಗೆ ಬರ್ಕೊಡು ಅಂತ ಹೇಳಿ ನೀನು ರಚನನ್ನ ಕನ್ವೈನ್ಸ್ ಮಾಡು. ಕಪಿಲ್ ಹೇಳ್ತಾನೆ, ಇಲ್ಲ ಅಂದರೆ ರಚನಾನ ಸಾಯಿಸಿ ಅಣ್ಣ ಹಕ್ಕನ್ನು ಕಿತ್ಕೊತಾನೆ. ಅದಕ್ಕೆ ದೇವಿ ಕೋಪದಿಂದ ಹೇಳ್ತಾಳೆ, ಮಾತೆತ್ತಿದ್ರೆ ಕಿತ್ಕೊಳ್ಳೋದು ಕೊಲ್ಲೋದು ಇದನ್ನು ಬಿಟ್ಟರೆ ಬೇರೆ ಏನು ಬರೋದಿಲ್ವ ನಿಮಗೆ? ಅದಕ್ಕೆ ರಾಣ ಹೇಳ್ತಾನೆ, ನಾವು ಹಾಗೇನೆ, ಸಂಜೀವನ ಹತ್ರ ಮಾತಾಡಿ ರೈಟ್ಸ್ನ ನಮಗೆ ಬರೋ ಥರ ಮಾಡು, ಇಲ್ಲ ಅಂದರೆ ಮುಂದೆ ಏನಾಗುತ್ತೋ ಅದಕ್ಕೆ ನಾವು ರೆಸ್ಪಾನ್ಸಿಬಲ್ ಅಲ್ಲ. ಅದಕ್ಕೆ ದೇವಿ ಹೇಳ್ತಾಳೆ, ನಿಮ್ಗಿಂತ ದುಶ್ಮನ್ಗಳು ಎಷ್ಟೋ ಬೆಟರ್, ಅಟ್ಲೀಸ್ಟ್ ಅವ್ರ ಹತ್ರ ನಿಯತ್ತು ಅನ್ನೋದಿರುತ್ತೆ. ಇಲ್ಲಿ ಕಪಿಲ್ ಹೇಳ್ತಾನೆ, ಕುಯ್ಬೇಡ ನೀನು. ಆಗ ದೇವಿ ಹೇಳ್ತಾಳೆ, ನೋಡಿ ದೊಡ್ಡಪ್ಪ ಇಷ್ಟಪಟ್ಟಿದ್ನ ಮನೆ ಕಟ್ಟೋಕೆ ಅವರು ಇಲ್ಲಿಗೆ ಬಂದಿದ್ದಾರೆ, ಅವರಿಂದ ಮನೆಗೆ ಒಳ್ಳೇದಷ್ಟೇ ಆಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ರಾಣ ದೇವಿ ಕೇಳ್ತಾನೆ, ಏನು ಮಾತಾಡ್ತಾ ಇದೀಯ ನೀನು? ಸಾವಿರ ಕೋಟಿ ಆಸ್ತಿ ಅಟ್ಲೀಸ್ಟ್ ಅರ್ಧನಾದರೂ ಸಿಗೋದು ಬೇಡವಾ ನಮಗೆ? ದೇವಿ ಹೇಳ್ತಾಳೆ, ಹಣಕ್ಕಿಂತ ಸಂಬಂಧಗಳು ಮುಖ್ಯ ರಾಣ. ಕಪಿಲ್ ಹೇಳ್ತಾನೆ, ಅಣ್ಣ serial ಬ್ಲೇಡ್ ಥರ ಆಡ್ತಾಳಲ್ಲ ಅಣ್ಣ ಇವಳು. ರಾಣ ಹೇಳ್ತಾನೆ, ನೋಡ್ ರೀಸನ್ಸ್, ನನಗೆ ಗಾರ್ಡಿಯನ್ ರೈಟ್ಸ್ ಬೇಕು. ಇಲ್ಲ ಆಗಲ್ಲ, ಫ್ಯಾಮಿಲಿ ಸಾಂಗ್ ಆಡ್ಕೊಂಡು ಒಬ್ರ ಕೈ ಒಬ್ರು ಹಿಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಸಾಂಗ್ ಇರುತ್ತೆ, ಫ್ಯಾಮಿಲಿ ಇರೋಲ್ಲ ಅಂತ ಬೆದರಿಕೆ ಹಾಕ್ತಾನೆ. ರಾಣ ಹೇಳಿದ್ದನ್ನೇ ಯೋಚನೆ ಮಾಡಿಕೊಂಡು ದೇವಿ ನಿಂತಿರ್ತಾಳೆ. ಇಲ್ಲಿ ಜೀವ ದೇವಿನ ಕೇಳ್ತಾನೆ, ದೇವಿ ನೀನು ರಾಣ ಹಾಗೆ ಕಪಿಲ್ ಜೊತೆ ರೆಸಾರ್ಟಲ್ಲಿ ಇರೋ ವಿಷಯ ನನಗೆ ಯಾಕೆ ಹೇಳಿಲ್ಲ? ಅಮ್ಮನಿಗೆ ಮಾತ್ರೆ ತರಕ್ಕೆ ಹೋಗಿದ್ದೆ ಅಂತ ಯಾಕೆ ಸುಳ್ಳು ಹೇಳಿದೆ? ದೇವಿ, ಈ ಮನೆಯಲ್ಲಿ ಅತಿಯಾಗಿ ಯಾರನ್ನಾದ್ರೂ ನಂಬ್ತೀನಂದ್ರೆ ಅದು ನಿನ್ನನ್ನೇ, ಅದನ್ನು ಸುಳ್ಳು ಮಾಡಬೇಡ. ದೇವಿ ಕೇಳ್ತಾಳೆ, ನಾನು ನಂಬಿಕೆ ದ್ರೋಹ ಮಾಡೋಳ್ ಥರ ಕಾಣ್ತಾ ಇದ್ದೀನ ನಾನು ನಿನಗೆ? ಹೇಳ್ತಾನೆ, ಇಲ್ಲ ಕಣಮ್ಮ. ಮತ್ತ್ಯಾಕೆ ಅಂತ ಕೇಳಿದಾಗ ದೇವಿ ಹೇಳ್ತಾಳೆ, ರಾಣನಿಗೂ ನಿಮಗೂ ಯಾವುದೇ ಇಶ್ಯೂಸ್ ಬರಬಾರ್ದು ಅಂತ ಹೀಗೆ ಮಾಡಿದೆ ಅಷ್ಟೇ. ಜೀವ ಹೇಳ್ತಾನೆ, ಇದರಲ್ಲಿ ಇಶ್ಯೂಸ್ ಬರೋದಕ್ಕೆ ಏನಿದೆ? ನೀವು ಮೂರು ಜನನು ರೆಸಾರ್ಟ್ಗೆ ಹೋಗಿದ್ವಿ, ಪಾರ್ಟಿ ಅಟೆಂಡ್ ಮಾಡ್ತಿದ್ರಿ ಅಂತ ಹೇಳಿದರೆ ನಾನು ಯಾರನ್ನೂ ಪ್ರಶ್ನೆ ಮಾಡ್ತಾ ಇರಲಿಲ್ಲ, ರಾಣ ಜೊತೆಗೆ ಗಲಾಟೆನೂ ಆಗ್ತಾ ಇರಲಿಲ್ಲ, ಕಪಿಲ್ ಮೇಲೆ ನನ್ನ ಕೈ ಕೂಡ ಮಾಡ್ತಾ ಇರಲಿಲ್ಲ. ಅದಕ್ಕೆ ದೇವಿ ಹೇಳ್ತಾಳೆ, ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿರೋ ಉದ್ದೇಶನೇ ಬೇರೆ, ಇಲ್ಲಿ ಆಗಿದ್ದೇ ಬೇರೆ. ಸರಿ ಬಿಡೋಣ, ಪೊಲೀಸ್ನವರೇ ಮಾಸ್ಕ್ ಮ್ಯಾನ್ನ ಹೇಗೋ ಕಂಡಿಡಿತಾರಲ್ಲ, ನೀನು ಹೋಗಿ ಅತ್ತಿಗೆನ ನೋಡ್ಕೋ, ಅವ್ರ ಎಚ್ಚರ ಆದರೆ ಹೇಳು, ಕಾಫಿ ತಿಂಡಿನ ಕೊಟ್ಕೊಳಿಸ್ತೀನಿ. ಜೀವ ಕೇಳ್ತಾನೆ, ದೇವಿ ನಮ್ಮ ಮೇಲೆ ಅಟ್ಯಾಕ್ ಆಗುವಾಗ ನೀನು ರಾಣ ಕಪಿಲು ರೆಸಾರ್ಟಲ್ಲಿದ್ರಿ, ಮತ್ತು ರೂಮಲ್ಲಿ ಕಪಿಲ್ ಶರ್ಟ್ ಬಟನ್ನು ಹೇಗೆ ಸಿಕ್ತು?
ಇಲ್ಲಿ ದೇವಿ ಗಾಬರಿಯಿಂದ, ಅಯ್ಯೋ ಹೌದಲ್ವಾ, ಟೆನ್ಷನಲ್ಲಿ ನಾನು ಆ ವಿಷಯನೇ ಮರ್ತ್ಬಿಟ್ಟೆ ನೋಡು. ಅಲ್ಲಿಗೆ ಅಟ್ಯಾಕರ್ಸಿಗೆ ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ. That means ಯಾರೋ ತುಂಬ ಹತ್ರದವರೇ, ಅಂದರೆ ನಮ್ಮ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಗೊತ್ತಿರೋರೇ ಈ ಕೆಲ್ಸಕ್ಕೆ ಕೈ ಹಾಕಿದ್ದಾರೆ. ಅಟ್ಯಾಕ್ ನಿಮ್ಮ ಮೇಲೆ, ಆದರೆ ಆರೋಪ ರಾಣಾ ಕಪಿಲ್ ಮೇಲೆ. ಯಾರೋ ತುಂಬ ಬ್ರಿಲಿಯಂಟಾಗಿ ಆಟ ಆಡ್ತಾ ಇದ್ದಾರಣ್ಣ. ಜೀವ ಅಂತಾನೆ, ಯಾರು ಯಾರಿರ್ಬೋದು ಅಂಥವ್ರು? ದೇವಿ, ನಿನಗೆ ಯಾರ ಮೇಲಾರ ಅನುಮಾನ ಇದೆಯಾ? ದೇವಿ ಹೇಳ್ತಾಳೆ, ಯಾರನ್ನ ಅಂತ ಅಣ್ಣ ನಾನು ಅನುಮಾನ ಪಡೋದು? ನನಗೆ ಸ್ವಲ್ಪ ಟೈಮ್ ಕೊಡು, ಒಂದು ಲೀಸ್ಟ್ ಮಾಡಿ ನಾನು ಯೋಚನೆ ಮಾಡಿ ಹೇಳ್ತೀನಿ. ಅಣ್ಣ, ಇನ್ಮೇಲೆ ನೀನು ಅತ್ತಿಗೆ ತುಂಬ ಹುಷಾರಾಗಿರಬೇಕು. ಇಲ್ಲಿ ಜೀವ rachana ಹತ್ರ ಬಂದ್ಬಿಟ್ಟು, ಏನಪ್ಪ ಇವರು ಹೀಗೆ ಮೈಮರೆತು ನಿದ್ದೆ ಮಾಡ್ತಾ ಇದ್ದಾರೆ, ಇನ್ನೂ ತಿಂಡಿ ತಿನ್ನಬೇಕು, ಮಾತ್ರೆ ತಗೋಬೇಕು. ಈ ಮನೆಗೆ ಬಂದಾಗಿಂದ ಇವರು ಸರಿಯಾಗಿ ನಿದ್ದೆನೇ ಮಾಡಿಲ್ಲ. ಮಧ್ಯರಾತ್ರಿ ಅದ್ಯಾವುದೋ ನಗು ಸೌಂಡ್ ಕೇಳಿಸ್ತು ಅಂತ ಪೂರ್ತಿ ನಿದ್ದೆಗೆಟ್ರು. ಆಮೇಲೆ ಆಸ್ತಿ ಗೊಡವೆಯಿಂದ, ನಿನ್ನೆ ಅವನ್ಯಾವನೋ ಅಟ್ಯಾಕರ್ನಿಂದ. ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಲಿ ಅಂತ ಅಲ್ಲೇ ಕೂತ್ಕೊತಾನೆ. ಆಗ rachana ಅಟ್ಯಾಕ್ ಆಗಿರೋದು ಕನಸು ಬಿದ್ದು ಬಿದ್ದುಬಿಡುತ್ತೆ. ಜೋರಾಗಿ ಕಿರಿಸ್ತಾ ಎದ್ದು, ಜೀವ ನಿಂಗೇನೂ ಆಗಿಲ್ವಾ, ಜೀವ ನಿಂಗೇನೂ ಆಗಿಲ್ವಾ ಅಂತ ಸೌರಾಡ್ಕೊತ ಅವನ್ನ ಹಗ್ ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.